ಹಾಯ್ ಎಲ್ಲರಿಗೂ ನಮಸ್ತೆ. MDM Calculator tutorial ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಬೇರೆ ಸ್ಕೂಲ್ಗೆ ನೀವು ಸ್ಟಾಕ್ನ ಕೊಟ್ಟಿರ್ತೀರ, ಅದನ್ನು ಹೇಗೆ MDM Calculator ಸ್ಟಾಕಲ್ಲಿ ಆ್ಯಡ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಇವತ್ತು MDM ಕ್ಯಾಲ್ಕುಲೇಟರಲ್ಲಿ ನೀವು ಲಾಗಿನ್ ಆದಮೇಲೆ ಬ್ಲ್ಯಾಕ್ ಕಲರ್ ಬಾಕ್ಸಲ್ಲಿ MDM ಪಕ್ಕದಲ್ಲಿ 3 ಲೈನ್ಸ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ನಿಮ್ಗೆ ಈ ರೀತಿ ಬರುತ್ತೆ. ಸೊ ಅಲ್ಲಿ ಬ್ಲೂ ಕಲರ್ ಬಾಕ್ಸಲ್ಲಿ ಆ್ಯಡ್ ಸ್ಟಾಕ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು. ಅದಾದಮೇಲೆ ನೀವು ಟ್ರಾನ್ಸಾಕ್ಷನ್ ಡೇಟ್ ಯಾವತ್ತು ನೀವು ಆ ಶಾಲೆಗೆ ಸಾಲ ಕೊಟ್ಟಿದ್ದೀರ ಆ ಡೇಟ್ ಕೊಡಿ. ನಾನು 3ನೇ ತಾರೀಕು ಕೊಟ್ಟಿದ್ದೆ. ಸೊ ರಿಸೀವ್ಡ್ ಫ್ರಮ್ ಅಂತ ಇದೆಯಲ್ಲ, ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡು Transfer to School ಅನ್ನೋ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ. ಯಾವ ಶಾಲೆಗೆ ನೀವು ಸ್ಟಾಕ್ನ ಕೊಟ್ಟಿದ್ದೀರಾ ಆ ಶಾಲೆ ನೇಮ್ನ ನೀವು ಟೈಪ್ ಮಾಡಿ. ಆಮೇಲೆ ಏನು ಕೊಟ್ಟಿದ್ದೀರಾ ಅದನ್ನು ಕ್ಯಾಟಗರಿಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಐಟಮ್ ನಾನು ಮಿಲ್ಕ್ ಪೌಡರ್ ಕೊಟ್ಟಿದ್ದೆ, ಎಷ್ಟು kg ನೀವು ಕೊಟ್ಟಿದ್ರಿ ಅನ್ನೋದನ್ನ ಅಲ್ಲಿ ಅಪ್ಡೇಟ್ ಮಾಡಿ. ನಾನು 30 kg ಬೇರೆ ಶಾಲೆಗೆ ಕೊಟ್ಟಿದ್ದೆ. ಅದಾದಮೇಲೆ ಕೆಳಗಡೆ ನೀವು ಸ್ಕ್ರಾಲ್ ಮಾಡಿದಾಗ ಸೇವ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ್ಮೇಲೆ ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬಂದಿರುತ್ತೆ, ಅಲ್ಲಿ ಓಕೆ ಕೊಡಿ. ಓಕೆ ಕೊಟ್ಟಾದಮೇಲೆ ನೀವು ನೋಡ್ಬೋದು ರಿಸೀವ್ಡ್ ಫ್ರಮ್ ಅಂದರೆ ನೀವು ಬೇರೆ ಶಾಲೆಗೆ ಸ್ಟಾಕ್ನ ಟ್ರಾನ್ಸ್ಫರ್ ಮಾಡಿದ್ದೀರಾ, ಏನು ಟ್ರಾನ್ಸ್ಫರ್ ಮಾಡಿದ್ದೀರಾ ಅಂತ ಮಾಹಿತಿಯೂ ನಿಮಗೆ ಎಲ್ಲ ಸಿಗುತ್ತೆ ಇಲ್ಲಿ. ಇಷ್ಟು ಈಸಿಯಾಗೆ ನೀವು ಬೇರೆ ಶಾಲೆಗೆ ಸ್ಟಾಕ್ನ ಕೊಟ್ಟಿರೋದನ್ನ MDM Calculator ಸ್ಟಾಕಲ್ಲಿ ಆ್ಯಡ್ ಮಾಡ್ಬೋದು. Thank you.